ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ರಾಹುಲ್ ಗಾಂಧಿ, ಜವಾಹರ್ಲಾಲ್ ನೆಹರು ಇವರೆಲ್ಲ ಮಾಡಿ ಬಿಟ್ಟು ಸುಸ್ತಾಗಿ ಅವರೆಲ್ಲ ಅನೇಕರದ್ರಲ್ಲಿ ತೀರು ಹೋದರು, ಅದರಲ್ಲಿ ನಾಶನೂ ಆಗೋದ್ರು. ಈಗ ಅದ್ರ ಕುಡಿ Priyanka Kharge ನಾನೂ ಇದ್ದೀನಿ ಅಂತ ತೋರ್ಸೋದಕ್ಕೋಸ್ಕರ ಮಾಡ್ತಿರೋಂಥ ಒಂದು ವಿಚಿತ್ರ ರಾಜಕಾರಣ ಬಿಟ್ಟರೆ ಇದರಲ್ಲಿ ಇನ್ನೇನೂ ಇಲ್ಲ. ರಾಜ್ಯ ಜನದ ಮುಂದೆ ನಾನು ದೊಡ್ಡ ಹೀರೋ ಅನ್ನೋಂಥ ಪ್ರಯತ್ನ ನಡೆಸಿ ಇವತ್ತು ಹೀರೋ ಎಲ್ಲ ವಿಲನ್ ಆಗಕ್ಕೆ ಹೊರಟಿದ್ದಾರೆ ಅವರು. ಎರಡನೇದು, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿಗೆ ಇದೇ ರೀತಿ RSS ಬಗ್ಗೆ ನಾವೇನಾದ್ರು ಕೂಡ ಟೀಕೆ ಮಾಡಿದ್ರೆ, ಕ್ರಮ ತಗೊಂಡ್ರೆ ಅವರೆಲ್ಲ ಸಂತೃಪ್ತಿ ಆಗ್ತಾರೆ ಅನ್ನೋಂಥ ಒಂದು ಭ್ರಮೆನಲ್ಲಿ ಅವರಿದ್ದಾರೆ. ನಾಳೆ ಕ್ಯಾಬಿನೆಟ್ ರೀಶಫಲ್ ಆಗತ್ತೆ ಅನ್ನೋಂಥ ಸಂದರ್ಭದಲ್ಲಿ ತನ್ನ ಮಂತ್ರಿ ಸ್ಥಾನವನ್ನು ಕೂಡ ಉಳಿಸ್ಕೋಬೇಕು ಅನ್ನೋಂಥ ಒಂದು ಪ್ರಯತ್ನದಲ್ಲಿ ಅವರಿದ್ದಾರೆ. ಅವ್ರು ಈ ಪ್ರಯತ್ನದಿಂದ ಸರ್ಕಾರವೇ ಉಳಿಯಲ್ಲ ಅನ್ನೋಂಥ ಭಾವನೆ ನನಗಿದೆ. ಯಾಕಂದರೆ RSS ಯಾರು ಮುಟ್ಟಿದಾರೋ ಅವರೆಲ್ಲರೂ ಕೂಡ ನಾಶ ಆಗೋಗಿದ್ದಾರೆ. ಯಾರು ಶ್ರೀಮತಿ ಇಂದಿರಾ ಗಾಂಧಿನೇ ತುರ್ತು ಪರಿಸ್ಥಿತಿ ತಂದು RSS ban ಮಾಡಿದಂಥ ಸಂದರ್ಭದಲ್ಲಿ ಅವರೇ ಸೋತು ಸುಣ್ಣ ಆಗೋದ್ರು. ಈ Priyanka Kharge ಕುಂಡಿ ಇವ್ರದ್ದು ಯಾವ ಲೆಕ್ಕ ಇದು? ಹಿಂದೂ ಧರ್ಮವನ್ನು ಉಳಿಸೋಂಥ ಒಂದು ವ್ಯವಸ್ಥೆ ಇವತ್ತು RSS ಮಾತ್ರ ಮಾಡ್ತಿದೆ. ಇವತ್ತು ಇಡೀ ಪ್ರಪಂಚದಲ್ಲಿ ಭಾರತೀಯ ಸಂಸ್ಕೃತಿ ಉನ್ನತ ಸ್ಥಾನಕ್ಕೆ ಹೋಗಿದೆ. ಈ ಸಂಸ್ಕೃತಿ ಉನ್ನತ ಸ್ಥಾನಕ್ಕೆ ಹೋಗೋಕ್ಕೆ ಯಾರನ್ನೂ ಮತಾಂತರ ಮಾಡೋಕ್ಕೆ ಹೋಗಿಲ್ಲ. ಎಲ್ಲರೂ ಕೂಡ ಭಾರತೀಯ ಸಂಸ್ಕೃತಿಯನ್ನು ತಿಳಿಸಿ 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 ಪ್ರಪಂಚದಲ್ಲೇ ಭಾರತೀಯ ಸಂಸ್ಕೃತಿ ಉನ್ನತ ಸ್ಥಾನಕ್ಕೆ ಹೋಗಿರೋದು ನಿಜಕ್ಕೂ ನಮಗೆಲ್ಲ ತುಂಬ ಸಂತೋಷ. ಅದರಲ್ಲಿ RSS ಪಾತ್ರವೂ ಕೂಡ ಜಾಸ್ತಿ ಇದೆ ಅನ್ನೋದು ಆ ಸಂಬಂಧಪಟ್ಟ ರಾಜಕಾರಣಿಗಳು ಹರಿಪ್ರಸಾದ್ ಈ ಥರದವ್ರು ಯಾರ್ಯಾರು ತಾವು ದೊಡ್ಡವರಾಗಬೇಕು ಅಂತ ಹೊರಟಿದ್ದಾರೆ ಅವ್ರು ಅರ್ಥ ಮಾಡ್ಕೋಬೇಕು ಅಂತ ಈ ಸಂದರ್ಭ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಇದೆ ಸೂರ್ಯನ ರೂಪದಲ್ಲಿ ಆಗೋಗಿದೆ. ಇಷ್ಟು ಬೆಳೆದಿರೋಂಥ RSSನ ಬಗ್ಗೆ ಸ್ವಲ್ಪ ಉಗಿದ್ರೆ ತನಗೆ ಬಹಳ ಗೌರವ ಬರುತ್ತೆ ಅಂತ ಅವ್ರು ಅನ್ಕೊಂಡ್ಬಿಟ್ಟಿದ್ದಾರೆ. RSS ಉಗಿದ್ರೆ ತನ್ನ ಮೈ ಮೇಲೆ ಬೀಳುತ್ತೆ ಉಗುಳು ಅನ್ನೋಂಥ ಜ್ಞಾನ Priyanka Khargeಗೆ, ಹರಿಪ್ರಸಾದ್ ಅವ್ರಿಗಿಲ್ಲ. ಒಬ್ಬ ಮಂತ್ರಿನೂ ಕೂಡ Priyanka Kharge ಇಲ್ಲ, ಜೊತೆಗಿಲ್ಲ RSSನ ವಿಚಾರದಲ್ಲಿ. ಹಾಗಾಗಿ ಅವರು ಅದರಾರು ಅರ್ಥ ಮಾಡ್ಕೋಬೇಕಾಗಿತ್ತು. ಜೊತೆಗೆ ನನ್ನ ಹೈಕೋರ್ಟು ಕೂಡ ತುಂಬ ಸ್ಪಷ್ಟವಾಗಿ ಏನು ಆ ರೀತಿ RSS ಬಗ್ಗೆ ಕ್ರಮ ತಗೋಬೇಕು ಅಂತ ಹೊರಟಿದೆ, ಹೈಕೋರ್ಟು ಕೂಡ ಅದಕ್ಕೆ ಸೊಪ್ಪು ಹಾಕಲಿಲ್ಲ. ಹೈಕೋರ್ಟು ನವೆಂಬರ್ 2ನೇ ತಾರೀಕು ಮಾಡ್ಬೋದೇನ್ರಿ ಅನ್ನೋಂಥ ಮಾತನ್ನು ಕೇಳಿರೋದು ನಿಜಕ್ಕೂ ತುಂಬ ಸಂತೋಷ. ಚಿತ್ತಾಪುರದ್ದು ಹಾಗೇ ಆಗತ್ತೆ ಇಡೀ ದೇಶದ ಪ್ರತಿ ಗ್ರಾಮದಲ್ಲೂ. ಯಾಕಂದರೆ RSS ಶುರುವಾಗಿ 100 ವರ್ಷ ಆಯಿತು. ಪ್ರತಿ ಗ್ರಾಮದಲ್ಲೂ ಕೂಡ RSS ಅತಿ ಹೆಚ್ಚು ಬೆಳೆಯುತ್ತೆ. ಈ ರೀತಿ ಯಾರ್ಯಾರು ಅಡೆತಡೆ ಹೊಟ್ಟದಾಗ RSS ಅತಿ ಹೆಚ್ಚು ಬೆಳೆಯೋದಕ್ಕೆ ಯಾರ್ಯಾರು ಅಡ್ಡ ಬಂದರೆ ಅದೇ ನಮಗೆ ಲಾಭ. ಹೆಚ್ಚಿನ ಜನ ಸುಮ್ಮನೆ ಕೂತಿರ್ತಾರಲ್ಲ ಸ್ವಯಂ ಸೇವಕರು ಅಂತ ಅವ್ರಿಗೂ ಕೂಡ ಆಕ್ರೋಶ ಬರುತ್ತೆ. RSS ಬಗ್ಗೆ ಈ ರೀತಿ ಮಾಡ್ತಿದ್ದಾರೆ ಅಂತ ಅವರು ಕೂಡ ಬೀದಿಗಿಳಿದು ಹೋರಾಟ ಮಾಡಿ RSS ಬೆಳೆಸೋದಕ್ಕೆ ಪ್ರಯತ್ನ ಮಾಡ್ತಾರೆ. RSS ಯಶಸ್ವಿನಾಗತ್ತೆ. ತುರ್ತು ಪರಿಸ್ಥಿತಿ ಸಂದರ್ಭದಲ್ಲೂ ಇದೇ ರೀತಿ ಆಗಿತ್ತು. RSS ban ಮಾಡೋಂಥ ಪ್ರಯತ್ನ ಮನೆಯಲ್ಲಿ ಮಲಗಿರೋದಂಥ ಎಲ್ಲ RSS ಸ್ವಯಂ ಸೇವಕರು ಕೂಡ ಎದ್ದು ಬೀದಿಗೆ ಬಂದರು, ಸಂಘಟನೆ ಜಾಸ್ತಿ ಬೆಳೆಸಿದ್ರು. ಇವತ್ತು ಇಡೀ ದೇಶದಲ್ಲಿ ಒಬ್ಬ RSSನ ಸ್ವಯಂ ಸೇವಕ ದೇಶದ ಪ್ರಧಾನಮಂತ್ರಿ ಆಗಿದ್ದಾರೆ.
ಅದೇ ರೀತಿ ಅನೇಕರು ಉಪಮುಖ್ಯಮಂತ್ರಿಗಳು, ಮಂತ್ರಿಗಳು, ಮುಖ್ಯಮಂತ್ರಿಗಳು ಎಲ್ಲ RSS ಸ್ವಯಂ ಸೇವಕರು ಇವತ್ತಾಗಿದ್ದಾರೆ. ಅವರಿಗೆ ವಕೀಲರಾಗಿ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಎಲ್ಲ ಟ್ರಸ್ಟ್ಗಳು ಎಲ್ಲ ರಿಜಿಸ್ಟರ್ ಆಗಲೇಬೇಕು ಅಂತೇನಿಲ್ಲ. ಆದರೆ RSSನ ಅಂಗಸಂಸ್ಥೆಗಳು ನೂರಾರು ಇದೆ ರಾಜ್ಯದಲ್ಲಿ, ದೇಶದಲ್ಲಿ. ಅವರೆಲ್ಲರೂ ರಿಜಿಸ್ಟ್ರ್ ಮಾಡಿ, ಆ ರಿಜಿಸ್ಟ್ರ್ ಮಾಡಿ ಅವ್ರು ಯಾವುದೇ ಆಸ್ತಿ ಮಾಡ್ತಾರೋ ಎಲ್ಲ ಆಸ್ತಿನೂ ಕೂಡ ಇನ್ಕಮ್ ಟ್ಯಾಕ್ಸ್ಗೆ ಕೊಟ್ಟೇ ಕೊಡ್ತಾರೆ. ಉಗ್ರಪ್ಪನವ್ರಿಗೆ ಗೊತ್ತಿಲ್ಲ ಅಂದರೆ ನಾನೇ ಮಾಡಲಿ? ನಾಥೂರಾಮ್ ಗೋಡ್ಸೆಗೂ ಸಂಬಂಧ ಇಲ್ಲ ಅಂತ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟೇ ಬಂದಿದೆ. ಮಹಾತ್ಮ ಗಾಂಧಿ ಕೊಲೆಗೂ RSSಗೂ ಸಂಬಂಧ ಇಲ್ಲ, ತುಂಬ ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟೇ ಬಂದಿದೆ. ಇದು ಸುಮ್ಮನೆ ಮತ್ತೆ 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 ಟೀಕೆ ಮಾಡ್ತಾ ಕೂತ್ಕೊಂಡ್ರೆ, RSS ಬಗ್ಗೆ ಟೀಕೆ ಮಾಡಿದ್ರೆ, ಗೋಡ್ಸೆ ಬಗ್ಗೆ ಟೀಕೆ ಮಾಡಿದ್ರೆ, ಗಾಂಧಿ ಕೊಂದವರು ಅಂತ ಹೇಳಿದ್ರೆ ಅದು ತಾವು ಪ್ರಚಲಿತ ಸುದ್ದಿಲಿರ್ತೀರಿ ಅನ್ನೋಂಥ ಭಾವನೆಯಲ್ಲಿ ಅನೇಕರು ಈ ಪ್ರಯತ್ನವನ್ನು ಮುಂದುವರಿಸ್ತಾ ಇದ್ದಾರೆ.